Sudhakar ಆಗಿರ್ಬೋದು, CM siddaramaiah ಆಗಿರ್ಬೋದು, dk shivakumar ಆಗಿರ್ಬೋದು, ಯಾರು ಸಾಲ ಮಾಡಲ್ಲ. ಇವ್ರು ಸಾಲ ಮಾಡ್ತಾ ಇರ್ತಾರೆ, ಮನ್ನಾ ಆಗಲ್ಲ, ಸೂಸೈಡ್ ಮಾಡಿಕೊಂಡು ಸತ್ತೋಗ್ಬೇಕಷ್ಟೇ. ಇವ್ರು ಹೊಟ್ಟೆ ತುಂಬಿಸ್ಕೊಳಕ್ ನೋಡ್ತಾರೆ, ಅವ್ರು ಹೊಟ್ಟೆ ಹೊಡಿಯಕ್ಕೆ ನೋಡ್ತಾರೆ. ಇವಾಗ ಎಲೆಕ್ಷನಲ್ಲಿ ಕೊಡೋ ಭರವಸೆ ಈಗ ಯಾಕೆ ತೀರ್ಸಲ್ಲ ಇವ್ರು ಬಂದು? ಅವ್ರು ರಾಜಕೀಯ ಮಾಡ್ತಾವ್ರೆ ಬಿಟ್ಟರೆ ಜನರು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇಲ್ಲ. ರೈತರು ಇರೋದೇ ಸಮಸ್ಯೆಯಲ್ಲಿ ಬದುಕ್ತಾ ಇರೋದೇ ರೈತರು.
ನಿಮ್ಮ ಶಾಸಕರು ಯಾವ್ರು ನಿಮ್ಮದು?
Chikkaballapur.
Chikkaballapur.
ಅದ್ರ ಬಗ್ಗೆ ಮಾತಾಡಿ.
ಏನು ಹಾಂ,
2.5 ವರ್ಷ ಆಯಿತು, ಏನೇನು ಮಾಡಿದ್ದಾರೆ ನಿಮ್ಮ ಶಾಸಕ?
ಸರ್, ಮಾರ್ಕೆಟ್ ಮಾಡಿರೋದು ಹೇಳ್ಬೇಕಾ ಇಲ್ಲ ಜನರಿಗೆ ಮಾಡಿರೋದು ಹೇಳ್ಬೇಕಾ?
ಎಲ್ಲಾನು ಹೇಳಿ
ಸರ್. ರಾಜಕೀಯದ ಬಗ್ಗೆ
ರಾಜಕೀಯ ನಾವು ಮಾತಾಡೋಕ್ಕಾಗಲ್ಲ, ನಾವು ತರಕಾರಿ ಬಗ್ಗೆ ಹೇಳಬೇಕು.
ರಾಜಕೀಯ ಓಟ್ ಹಾಕಿದ್ರೆ ಅಂದ್ರೆ ಮಾತಾಡಬೇಕಲ್ಲ ಸರ್.
ಸರ್, ಅವರು ರೋಡ್ಗಳು ಮಾಡಿಸ್ತಾವ್ರೆ, CC ರೋಡ್ಗಳು ಮಾಡಿಸ್ತಾವ್ರೆ, ಬಡವ್ರಿಗೆ ಏನಾರು ಅನುಕೂಲ ಬೇಕೆಲ್ಲ ಮಾಡಿಸ್ತಾವ್ರೆ. ಅದು ಬಿಟ್ಟು ಅದು ಮಾತ್ರ ಗೊತ್ತು ನಮಗೆ, ಡೀಪಾಗಿ ಹೋಗಿಲ್ಲ. ಇವಾಗ ಕೃಷಿಕರ ಬಗ್ಗೆ ಗೊತ್ತಿಲ್ಲ ನಮಗೆ, ರೋಡ್ಗಳ ಬಗ್ಗೆ ಗೊತ್ತಿಲ್ಲ, ಆಫೀಸಲ್ಲಿ ಏನೇನಾಗುತ್ತೆ ಗೊತ್ತಿಲ್ಲ, ಅವೆಲ್ಲ ನಮಗೆ ಅಬ್ಸರ್ವ್ ಮಾಡಿಲ್ಲ. ಇಲ್ಲಿ ನಡೆಯೋದು ಹೇಳ್ತೀವಿ. ರೈತರಿಗೆ ಅನಾನುಕೂಲ ಆಗ್ತಾ ಇರೋದು ಯಾವ ರಾಜಕೀಯ ವ್ಯಕ್ತಿ ಬಂದು ಸಾಲ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ, ಸುಮ್ಮನೆ ಡೌ ಮಾಡ್ತಾರೆ. ಯಾರೇ ಆಗಲಿ, ಸುಧಾಕರ್ ಆಗಿರ್ಬೋದು, CM siddaramaiah ಆಗಿರ್ಬೋದು, dk shivakumar ಆಗಿರ್ಬೋದು, ಯಾರು ಸಾಲ ಮಾಡಲ್ಲ. ಹೇಳ್ತಾರೆ ಅಷ್ಟೇ, ಭರವಸೆ ಕೊಡ್ತಾರೆ, ಅವ್ರ ಭರವಸೆಯಲ್ಲಿ ಬದುಕ್ಬಿಡ್ತಾವ್ರೆ ಅಷ್ಟೇ, ಆಸೆ ಪಟ್ಟು ಬದುಕ್ಬಿಡ್ತಾವ್ರೆ ಅಷ್ಟೇ.
ಆಸೆ ಅಂದರೆ ಜನ ರೈತರಿಗೆ ಆಸೆ ಹುಟ್ಟಿಸಿ
ಎಲ್ಲಿ ಸಾಲ ಮನ್ನಾ ಅಂತಾರೆ, ಆಗಲ್ಲ. ಇವ್ರು ಸಾಲ ಮಾಡ್ತಾ ಇರ್ತಾರೆ, ಮನ್ನಾ ಆಗಲ್ಲ, ಸೂಸೈಡ್ ಮಾಡಿಕೊಂಡು ಸತ್ತೋಗ್ಬೇಕಷ್ಟೇ. ಈಗ 10 ರೂಪಾಯಿ ಬೆಲೆ, ಅದಕ್ಕೆ ಕೂಲಿ ಕೊಟ್ಟಿರ್ತಾರೆ, ಬಂಡವಾಳ ಹಾಕಿರ್ತಾರೆ, ಬಾಡಿಗೆ ಕೊಟ್ಟಿರ್ತಾರೆ. ಇಲ್ಲಿ ಬಂದ ಮೇಲೆ 10 ರೂಪಾಯಲ್ಲಿ 2 ರೂಪಾಯಿ ಕಮಿಷನ್ ಹೋಗುತ್ತೆ, 2 ರೂಪಾಯಿ ವೇಸ್ಟ್ ಹೋಗುತ್ತೆ. ಇನ್ನು 6 ರೂಪಾಯಲ್ಲಿ ಸಾಲ ಎಷ್ಟಿರ್ತದೆ? ಯಾರು ತೀರಿಸ್ತಾರೆ? ತೀರ್ಸಲ್ಲ. ಬಟ್ ಅವ್ರು ಹಳೆ ಬಟ್ಟೆ ಹಾಕೊಂಡು ಹಂಗೆ ಇರ್ತಾರೆ, ಅದೇ ಸೆಂಟ್ಗೊಂಬ್ಲು ಅವರು ಅವ್ರ ಹೆಂಡತಿ ಮಕ್ಕಳೆಲ್ಲ ಚೆನ್ನಾಗಿರೋ ಒಳ್ಳೆ ಕಾರಲ್ಲಿ ಓಡಾಡ್ತಾರೆ. ಇವ್ರ ದುಡ್ಡಲ್ಲೇ ಅವ್ರು ಶೋಕಿ ಮಾಡ್ತಾರೆ, ಅಷ್ಟೇ ನಡೀತಾರೆ. ಅದು ನಿಮಗೂ ಗೊತ್ತಿರೋ ವಿಚಾರ, ಎಲ್ರಿಗೂ ಗೊತ್ತಿರೋದು ವಿಚಾರನೇ.
ಬದಲಾಗಬೇಕಲ್ಲ, ಗೊತ್ತಿರೋ ವಿಚಾರ ಅಂತ
ಯಾರು ಬದಲಾಗೋದು? ಅವ್ರು ಬದಲಾಗಿ ನೋಡಬೇಕು, ಹೆಂಗೆ ಬದಲಾಗ್ತಾರೆ ಸರ್?
ಜನ ಬದಲಾಗಬೇಕು.
ಅವ್ರ ಪ್ರಾಬ್ಲಮ್ ನೂರು ಇರ್ತವೆ, ಬೆಳಿಗ್ಗೆ ಹೊಟ್ಟೆ ತುಂಬಿಸ್ಕೊಳಕ್ಕೆ ನೋಡ್ತಾರೆ, ಅವ್ರು ಹೊಟ್ಟೆ ಹೊಡಿಯೋಕೆ ನೋಡ್ತಾರೆ. ಇವ್ರು ಹೊಟ್ಟೆ ತುಂಬಿಸ್ಕೊಳಕ್ಕೆ ನೋಡ್ತಾರೆ, ಅವ್ರು ಹೊಟ್ಟೆ ಹೊಡಿಯೋಕೆ ನೋಡ್ತಾರೆ. ಇವ್ರ ಹೊಟ್ಟೆ ಪಾಡು ಸರ್ ಇವ್ರದ್ದು, ಅದು ಹೊಟ್ಟೆ ಪಾಡ್ಗಾಗಿ ಇವ್ರು ಬದುಕ್ತಾವ್ರೆ ಅಷ್ಟೇ, ಅವ್ರು ಹೊಟ್ಟೆ ಹೊಡಿಯೋಕ್ಕೋಸ್ಕರ ಬದುಕ್ತಾವ್ರೆ ಅಷ್ಟೇ. ಇವಾಗ ಎಲೆಕ್ಷನಲ್ಲಿ ಕೊಡೋ ಭರವಸೆ ಈಗ ಯಾಕೆ ತೀರ್ಸಲ್ಲ ಇವ್ರು ಬಂದು? ನೀವು ಕೇಳಿ, ಮೀಡಿಯಾದವ್ರು ಕೇಳಬೇಕು ಅವ್ರಿಗೆ, ಏನ್ರಿ ರೈತರಿಗೆ ಇಷ್ಟು ಪ್ರಾಬ್ಲಮ್ ಆಗ್ತಾಯಿದೆಯಲ್ಲ, ನೀವೇನ್ರಿ ಮಾಡ್ತಾಯಿದ್ದೀರ ಕೂತ್ಕೊಂಡು? ಅವ್ರು ರಾಜಕೀಯ ಮಾಡ್ದವ್ರು ಬಿಟ್ಟರೆ ಜನರು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾಯಿಲ್ಲ. ವರ್ಷದ ಪೂರ್ತಿ ಅವ್ರು CM ಆಗಬೇಕಾ, ಇವ್ರು CM ಆಗಬೇಕಾ, ಅವ್ರು ಮಿನಿಸ್ಟರ್ ಆಗಬೇಕಾ, ಇವ್ರು ಮಿನಿಸ್ಟರ್ ಆಗಬೇಕಾ ಅಂತ ನೋಡ್ತಾರೆ. ಜನರು ಪ್ರಾಬ್ಲಮ್ ಸಾಲ್ವ್ ಮಾಡೋರು ಇಲ್ಲ. ಕರೆಕ್ಟಾ? ನಿಮ್ಗೆ ಗೊತ್ತಿರೋ ವಿಚಾರ ತಾನೇ ಅಷ್ಟೇ.
ಅಲ್ಲ, ಈಗ ಈ ಮಾರ್ಕೆಟಲ್ಲಿ ಯಾವ್ಯಾವ ಸೌಲಭ್ಯಗಳಿದಾವೆ? ಇದು ದೊಡ್ಡ ಮಾರ್ಕೆಟ್, Chikkaballapur ಮಾರ್ಕೆಟ್.
ಹೌದು, ಸರ್.
ಬೇರೆ ಬೇರೆ
ಎಲ್ಲ ಮಾರ್ಕೆಟಲ್ಲಿ ಎಲ್ಲ ಅನುಕೂಲ ಐತೆ ರೈತರಿಗಂತೂ. ಮಾರ್ಕೆಟಲ್ಲಿ ಅನುಕೂಲ ಐತೆ, ಮಾರ್ಕೆಟಲ್ಲಿ ತೊಂದರೆ ಇಲ್ಲ. ತೊಂದರೆ ಇಲ್ದಿದ್ದಕ್ಕೆ ಅವ್ರು ಇಷ್ಟು ದೂರ ಬಂದು ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇರೋದು, ಐಟಮ್ ಎತ್ಕೊಂಡ್ಬಂದು ಮಾರ್ಕೊಂಡು ಹೋಗ್ತಾವ್ರೆ. ಮಾರ್ಕೆಟಲ್ಲಂತೂ ತೊಂದರೆ ಇಲ್ಲ. ಗೌರ್ಮೆಂಟಿಂದ ಬರೋ ಫೆಸಿಲಿಟಿಗಳು ರೈತರಿಗೆ ಬರ್ತಾ ಇಲ್ಲ ಈಗ ಒಂದು ಬೆಳೆ ಲಾಸ್ ಆಗ್ತಾಯಿದೆಯಾ ಅಂದರೆ ಅದಕ್ಕೆ ಪರಿಹಾರ ಕೊಡ್ತಾ ಇಲ್ಲ.
ಅಷ್ಟೇ.
ಅದಕ್ಕೇನಾದರೂ ಮಾರ್ಗ ಹುಡುಕಬೇಕು, ಹುಡುಕಲ್ಲ. ಅವ್ರಿಗಷ್ಟು ಟೈಮೂ ಇಲ್ಲ ಪಾಪ. ಅವರು ಅಲ್ಲಿ ಮೀಟಿಂಗ್ ಮಾಡೋಣ, ಇಲ್ಲಿ ಮೀಟಿಂಗ್ ಮಾಡೋಣ, ಸುಮ್ಮನೆ ಅದ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ತಾರೆ ಅಷ್ಟೇ.
ಇದು ಅಂತ
ಜನರಿಗೋಸ್ಕರ ಅಂತ ಯಾರು ಏನೂ ಮಾಡೋದಿಲ್ಲ, ಅವ್ರಿಗೆ ಆಸೆನೂ ಇಲ್ಲ ಅಷ್ಟೇ ಹೇಳೋದು.
ಈ ಜಿಲ್ಲೆಯಲ್ಲಿ ರೈತರು ಯಾವ್ಯಾವ ಸಮಸ್ಯೆಗಳು ಇದಾವೆ ಸರ್?
ಸರ್, ಎಲ್ಲ ಕಡೆ ಇದೆ ಸರ್, ಎಲ್ಲ ಸಮಸ್ಯೆನೂ ಇದೆ. ರೈತರು ಇರೋದೇ ಸಮಸ್ಯೆಯಲ್ಲಿ ಬದುಕ್ತಾ ಇರೋದೇ ರೈತರು. ಎಲ್ಲರೂ ಆರಾಮಾಗವ್ರೆ.
ನಾವು ನೋಡಿರೋ ಪ್ರಕಾರ, ಕೇಳಿರೋ ಪ್ರಕಾರ ಸದ್ಯದಲ್ಲಿ ರಾಜ್ಯದಲ್ಲಿ Chikkaballapur ಒಂದು high voltage.
High voltage ಎಲೆಕ್ಷನ್ನಲ್ಲಿ
High voltage ಎಲೆಕ್ಷನಲ್ಲಾಗಿರ್ಬೋದು ಅಥವಾ ಪ್ರಚಾರದಲ್ಲಾಗಿರ್ಬೋದು high voltage. So high voltage ಕ್ಷೇತ್ರದಲ್ಲೂ ಒಬ್ಬ ಆ್ಯಕ್ಟಿವ್ ಜನಪ್ರತಿನಿಧಿ ಇದ್ದಾನೆ ಅಂತ ಕೇಳ್ಪಟ್ಟಿದ್ದೀವಿ ಎಲ್ಲರೂ.
ಸರ್, ಟೈಮ್ ಚೆನ್ನಾಗಿದ್ರೆ ಎಲ್ಲರೂ ಆಕ್ಟಿವ್ ಆಗಿರ್ತಾರೆ. ಬ್ಯಾಡಾದಾಗ ಆಕ್ಟಿವ್ ಇರೋದು ಕಾಣಿಸಲ್ಲ ಅಷ್ಟೇ. ಆನ್ಲೈನ್ ಇದ್ದರೂ ಕಾಣಿಸಲ್ಲ, ಬ್ಯಾಡ್ ಇದ್ದಾಗ ಕಾಣಿಸಲ್ಲ. ನೀವು ಟೈಮ್ ಗುಡ್ಡಿದ್ರೆ ಮಲ್ಕೊಂಡಿದ್ರು ಆಕ್ಟಿವ್ ಆಗಿ ಕಾಣಿಸುತ್ತೆ ಅದು ಅಷ್ಟೇ. ಅದು ಹೈ ವೋಲ್ಟೇಜ್ ಅಂತ ಏನು ಬರಲ್ಲ. ಜನರು ಒಳ್ಳೆತನದಿಂದ ಅಷ್ಟೇ ಅವರು ಬದುಕೊಂಡ್ಬಿಡ್ತವ್ರೆ. ರೈತರು ಸೋಲ್ತಾವ್ರೆ, ಅವ್ರು ಗೆಲ್ತಾವ್ರೆ. ರೈತರಿಂದನೇ ಎಲ್ಲ ದೇಶ ನಡೀತಾ ಇರೋದಷ್ಟೇ. ಮಾರ್ಕೆಟು ನೀವು ಅಷ್ಟೇ, ನಾವು ಅಷ್ಟೇ, ರೈತರಿಂದನೇ ಇಲ್ಲಿ ಮೂಲ ರೈತರು. ರೈತರು ಇದ್ದಿದ್ದು ಏನೂ ಆಗಲ್ಲ. ಅವ್ರೇನಾದರೂ ಒಂದು ತಿಂಗಳು ಒಂದು ವರ್ಷ ಬಿಟ್ಬಿಟ್ರೆ ನೀವು ಮೈಕ್ ಇಟ್ಕೊಳ್ಳೋಕ್ಕಾಗಲ್ಲ, ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ನಾವು ಅವ್ರು ಬೆಳೀದೇ ಇಲ್ಲದ್ರೆ ಅವ್ರ ಊಟ ನಾವು ತಿನ್ನೋಕ್ಕೂ ಆಗಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.